ಆ್ಯಕ್ಚುಲಿ ನಾನು ಗಮನಿಸಿದ್ದೀನಿ, ಬಟ್ ಕೆಲವರು ಗಮನಿಸಿದಾರೋ ಇಲ್ಲೋ ಗೊತ್ತಿಲ್ಲ. ಬಿಗ್ ಬಾಸ್ ಅಲ್ಲಿ ಎಲ್ಲಾರ ಸಾಂಗು ಹಾಕ್ತಾ ಇದ್ರು ಆಲ್ಮೋಸ್ಟ್ ಡ್ಯಾನ್ಸ್ ಮಾರ್ನಿಂಗ್ ಟೈಮಲ್ಲಿ. ಉಪೇಂದ್ರ ಸರ್ ಸಾಂಗು ಹಾಕಿದ್ರು, ಯಶ್ ಸರ್ ಸಾಂಗು, ಎಲ್ಲ ಸಾಂಗು, ಆಲ್ಮೋಸ್ಟ್ ಎಲ್ಲ ಸಾಂಗ್ ನಾನು ಗಮನಿಸ್ತೀನಿ. ಬಟ್ ಡಿ ಬಾಸ್ ಸಾಂಗ್ನ ಹಾಕಿಲ್ಲ. ಅದನ್ನ ನಾನು ಗಮನಿಸಿದ್ದೀನಿ ಒಟ್ಟಿನಲ್ಲಿ. ಬೇರೆ ಅದನ್ನ ಗೊತ್ತಿದ್ದಂಗೆ ಹಾಕಿದಾರೋ ಇಲ್ಲೋ ಗೊತ್ತಿಲ್ಲ. ಬಟ್ ನೀವೇನಾದ್ರೂ
ಇಲ್ಲ, ರಜತ್ ಎಲ್ಲ ಡ್ಯಾನ್ಸ್ ಮಾಡಿದ್ರಲ್ಲ, ಕೆಂಚಲ ಮಂಚಲ ಕೆಂಚಾಲ ಮಂಚಲ ಮಾಡಿದೆ.
ಕೆಂಚಾಲ ಮಂಚಲ ಹಾಕಿದ್ರು.
ಅಲ್ಲ, ಅವರೇ ಹೇಳ್ಕೊಂಡು ಹೇಳಿರೋದು, ಬಟ್ ಅವ್ರು ಪ್ಲೇ ಮಾಡಿಲ್ಲ, ಪ್ಲೇ ಮಾಡಿಲ್ಲ.
ಅದು ಆಮೇಲೆ I think
ಅದು ಅಂದ್ರೆ ಕಂಟೆಸ್ಟೆಂಟ್ಸ್ ಬರಲ್ಲ ಸರ್ ಅಲ್ಲಿ.
ಹೌದು.
ಅಲ್ಲಿ ಮಾಡೋದು ಪ್ರೋಗ್ರಾಮಿಂಗ್ ಏನು.
ಅಲ್ಲ, ನಿಮಗೆ ಹೇಳ್ತಿಲ್ಲ ನಾನು.
ಹೌದೌದು, ಇಲ್ಲ,
ಅಲ್ಲ ಅಲ್ಲ ಅಲ್ಲ, ಅಂದ್ರೆ
ಬಟ್ ಆ ಥರ ನಿಮ್ಗೆ ಗಮನಿಸಿದ್ರ ಅಂತ.
ಬಟ್ ನನ್ಗೆ ಅದು ಅಷ್ಟು ಇದಿಲ್ಲ.
ಅದು ಸೀಸನ್ ಫಸ್ಟ್ ಇಂದಾನೂ ಇದೆ. ನಾನು ನೀವು ಹೇಳಿದ ಮಾತು ನಾನು ನೆನ್ಪು ಮಾಡಿದ್ದೀನಿ, ನಾವು ಹೇಳಿ ಕಾಪಿ ರೈಟ್ಸ್ ಬರುತ್ತೆ.
ಆಮೇಲೆ ಮೋಸ್ಟ್ಲಿ ಅದು ಇದು ಆಡಿಯೋ ರೈಟ್ಸ್ ಅಂತ ಒಂದು ಬರುತ್ತಲ್ಲ, ಅವ್ರ ಸಿನಿಮಾ ಕಾಪಿ ರೈಟ್ಸ್ ಎಲ್ಲ ಇದ್ದರೆ ಅದು ಇದಾಗುತ್ತೆ.
ಆಮೇಲೆ ಟೀಮ್ ಡಿಸೈಡ್ ಮಾಡೋದು ಡೈರೆಕ್ಟ್ರು.
ಟೀಮ್
ಅಲ್ಲಿ ಏನು ಟೀಮ್ ಅಂದ್ರೆ ವರ್ಕ್ ಮಾಡ್ತಾರಲ್ಲ, ಅವ್ರು ಮಾಡೋದು ಸರ್. ಅಂದ್ರೆ ಕಂಟೆಸ್ಟೆಂಟ್ಸ್ ಯಾರು ಇದು ಮಾಡಲ್ಲ,
ಇಲ್ಲ, ನಾನು ಕಂಟೆಸ್ಟ್ಮೆಂಟ್
ಕಂಟೆಸ್ಟೆಂಟ್ಸ್ ಎಲ್ಲ ಅವ್ರು ಹೇಳ್ತಿಲ್ಲ,
ಯಾರು
ಬಗ್ಗೆ ಹೇಳ್ತಿಲ್ಲ. ನಾನು ಅವ್ರನ್ನ ಏನ್ ಕೇಳಿ ನೀವು ಗಮನಿಸಿದ್ರ?
ಅವ್ರು ಹೇಳ್ತಾ ಇರೋದು ಗಮನಿಸಿದ್ರ ಅಂತ ಸಾಂಗ್.
ಸಾಂಗ್. ಹೌದು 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 ಹೌದು, ನಾನು ಹೌದು ಹೌದು, ಹಾಕಿಲ್ಲ, ಹೌದು.
ನಾವು ಗಮನಿಸಿದ ಮಟ್ಟಿಗೆ ಅವರು ಡಿ ಬಾಸ್ ಸಾಂಗ್ ಯಾವುದೂ ಹಾಕ್ಲಿಲ್ಲ. ಆಮೇಲೆ ಒಂದ್ಸಲ ರಜತ್ ಸರ್, ರಜತ್ ಅವ್ರು ಏನ್ ಮಾಡಿದ್ರು, ಅವರೇನೋ ಆಡ್ಕೊಂಡು ಬಂದಿದ್ರು.
ಅವರೇ ಆಡ್ಕೊಂಡು ಅದಾದ್ಮೇಲೆ ಬಿಟ್ಟು ಇದು
ಇಲ್ಲ, ನಂದೂ ಒಂದು ಸಾಂಗ್ ಇದೆ, ನಿನ್ನಾಣೆ ನಿನ್ನಾಣೆ ಪ್ರೀತಿ ದೇವತೆ ನಿನ್ನಾಣೆ, ಆ ಟೈಮಲ್ಲಿ ಒಂದು.
ಹಾ ಹಾ ಮತ್ತೆ ಇವರು ಅನುಷಾ ಅವ್ರು ಹೇಳಿದ್ರು, ನಾವಿಬ್ರು ಮಾಡಿದ್ವಿ, ಬಟ್ ಅದು ಪ್ಲೇ ಆಗಿಲ್ಲ, ಹೊರಗಡೆ ಪ್ಲೇ ಆಗಿಲ್ಲ.
ಎಸ್, ನಾವಿಬ್ರು ಒಂದು ಅದೊಂದು ಇದು ಮಾಡಿ ಮಾಡಿದ್ವಿ ಪ್ಲೇ ಅಲ್ಲ ಅಂತ. I think ಅದೇ ಮೋಸ್ಟ್ಲಿ ಅದು 1.5 ಅವರ್ಸಲ್ಲಿ ತೋರಿಸ್ಬೇಕಲ್ಲ ಸರ್, ಒಂದು ಫುಲ್ಲು 24 hours footage 1.5 hours ತೋರಿಸ್ಬೇಕು.
ಚಾನಲ್ಸ್ ಇದಿರುತ್ತೆ.
ಸೊ ಆ ಎಡಿಟಿಂಗಲ್ಲಿ ಏನೋ ಮಿಸ್ ಆಗಿರುತ್ತೆ.